ಆಲ್ರೆಡಿ ಕಾ
ಇಲ್ಲಿನ ರೈತರುಗಳು ಏನಂತಾರೆ, ಸಾವಿರ ಗಿಡದಲ್ಲಿ ಒಂದು ಮರಗಳು ಬರ್ತವೆ, ಇದು ಬಿಡೋದೇ ಹಿಂಗಂತ ತಿಳ್ಕೊಂತಾರೆ ಸರ್ ರೈತರು.
ತಿರ್ಸ್ರಿ, ಇಲ್ಲಿ ನೋಡ್ರಿ, ಈ ಕಡೆನೂ ಚೆನ್ನಾಗಿದೆ.
ಓ ಈ ಮೊನ್ನೆ ಗೊನೆ
ಕೊಟ್ಟಿರೋದು ಉಪಯೋಗ ಈಗ ಚೆನ್ನಾಗಿ ಆಗ್ತಾ ಇದೆ ಅಂತ.
ಮೂರು ವರ್ಷ ಆಯ್ತು ಮಾಣಿನೇ ಪೂರ್ತಿ.
ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಮಿಳ್ಳೆ ಮಿಳ್ಳೆ ಅಂತ ಹೇಳ್ತೀವಿ, ಕಾಯಿ ಸಣ್ಣ ಆಗ್ತಕ್ಕಂಥದ್ದು, ಸ್ವಲ್ಪ ಮಾಣಿ ಅಂತ ಹೇಳ್ತೀವಿ, ನೀವು ಮಾಣಿ ಅಂತೀರಿ.
ಮಾಣಿ ಮಾಣಿ ಅಂತಾರೆ ಸರ್, ಮಾಣಿ ಅಂತಾರೆ ಕೆಲವು.
ಸೊ ಈ ಗಿಡದಲ್ಲಿ ನೋಡ್ಬೋದು ನೀವು, ಮಾಣಿ ಮಿಳ್ಳೆ ಜಾಸ್ತಿ ಆಗಿದೆ ಸರ್. ಇದು ಈ ಸರಿನ ಕಾಯಿ ದಪ್ಪ ಆಗಿರೋದು ಈ ಗಿಡದಲ್ಲಿ.
ಹಾಂ, ಈ ಸತಿನೇ ಸರ್. ಇಷ್ಟು ವರ್ಷ ಎಷ್ಟೇ ವರ್ಷ ಬಿಟ್ಟಿದ್ರು ಈ ಒಂದು ಮೂರು ವರ್ಷ ಆಯ್ತು ಮಾಣಿನೇ ಪೂರ್ತಿ.
ಮೂರು ವರ್ಷ ಮಾಣಿ ಇತ್ತು, ಇವಾಗ ಒಂದಷ್ಟು ಕಾಯಿ ದೊಡ್ಡ ಆಗಿದೆ ಅಲ್ವಾ?
ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಸೊ ಮಾಣಿ ಆಗೋ ಕಾರಣಗಳು ಏನಂತ ಹೇಳಿದ್ರೆ ಪೋಷಕಾಂಶಗಳ ನ್ಯೂನತೆ ಅಷ್ಟೇ, ಡಿಸಾರ್ಡರ್ ಅದು.
ಹೌದು ಸರ್. ಹಾಂ
ಇದೇನು ನಿಮಗೆ ಗಿಡದಲ್ಲೇ ಗೋಟಲ್ಲೇ ನಿಮಗೇನು ಮಾಣಿ ಅಂತ ಏನು ಬರಲ್ಲ.
ಹಾಂ ಹಾಂ ಹಾಂ
So male flower female flower ಸೆಟ್ಟಾಗಿ ಕಾ ಬಟನ್ ಸೆಟ್ಟಿಂಗ್ ಆಗಬೇಕು.
ಹಾಂ
ಸೊ ಇದರಲ್ಲಿ ಏನಾಗುತ್ತೆ, ನಿಮಗೆ ಗಿಡದಲ್ಲಿ ಸಾರಜನಕ ಮತ್ತು ಮೆಗ್ನೀಷಿಯಂ ಕೊರತೆ ಜಾಸ್ತಿ ಇದ್ದಾಗ ಗಿಡದಲ್ಲಿ, ಸೊ ಪೊಟ್ಯಾಶ್ ಕೊರತೆ ಇದ್ದಾಗ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಪೊಟ್ಯಾಶು ಜಾಸ್ತಿ ಕೊರತೆ ಇದೆ ಅಂತ ಈ ಗಿಡದಲ್ಲಿ ನಮ್ಗೆ ಗೊತ್ತಾಗ್ತದೆ.
ಹಾಂ
ಯಾಕೆಂದರೆ ಮರ ಒಡ್ಕ ಬಂದಿರೋದು ನೋಡಿದ್ರೆ ಇದು ಪೊಟ್ಯಾಶ್ ಕೊರತೆ.
ಗೊತ್ತಾಗ್ತಾ ಇದೆ ಸರ್. ಹಾಂ ಸರ್,
ಸೊ ಇಲ್ಲಿ ನಿಮಗೆ ನೈಟ್ರೋಜನ್ ಕೊರತೆ ಸಾಕಷ್ಟು ಕಾಣ್ತದೆ ನನಗೆ. ಸೊ ಇವಾಗ ನೈಟ್ರೋಜನ್ ಸಿಕ್ಕಿರೋದ್ರಿಂದ ಸ್ವಲ್ಪ ಗಿಡಗಳ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈ ಗೋಟಲ್ಲೇ ನಿಮಗೆ ಸ್ವಲ್ಪ ನ್ಯೂಟ್ರಿಯೆಂಟ್ ಡಿಸಾರ್ಡರ್ ಇರ್ತಕ್ಕಂಥ ಗೋಟ್ ಇದು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ ನಿಮಗೆ.
ಹಾಂ,
ಸೊ ಎಷ್ಟೋ ರೈತರು ಮಿಳ್ಳೆ ಗಿಡ ಅಂತೇಳಿ ಅದಕ್ಕೇನು ನ್ಯೂಟ್ರಿಯೆಂಟು ಕೊಡಲ್ಲ, ಹಾಗೆ ಬಿಟ್ಬಿಟ್ಟಿರ್ತಾರೆ.
ಏನು ಕೊಡು
ಸೊ ಇಂಥ ಗಿಡಗಳನ್ನ ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಪೋಷಕಾಂಶಗಳನ್ನ ಸರಿಯಾಗಿ ಮಣ್ಣಿನ ಪರೀಕ್ಷೆ ಮಾಡಿಸ್ಕೊಂಡು ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಜಾಸ್ತಿ ಇದೆ ಅಂದಾಗ ನಾವು ಅದನ್ನು ಪೂರಕವಾಗಿ ಬಳಕೆ ಮಾಡಿದ್ರೆ, ಪೋಷಕಾಂಶಗಳು ಸರಿಯಾಗಿ ಬಳಕೆ ಮಾಡಿದ್ರೆ, ಗಿಡಗಳನ್ನ ನ್ಯೂ ನ್ಯೂಟ್ರಿಯೆಂಟ್ಸ್ ಕೊರತೆ ಹೋಗಲಾಡಿಸಿದ್ರೆ ಸೊ ಗಿಡಗಳ ಡೆವಲಪ್ಮೆಂಟ್ ಮತ್ತೆ ಕಾಯಿಗಳು ಕಟ್ಕೊಳ್ತವೆ ಅನ್ನೋಕೆ ಇಲ್ಲೊಂದು ಸಾಕ್ಷಿ ಇದೆ. ನೀವು ಈ ಕಡೆ ನೋಡ್ಬೋದು, ಈ ಕಡೆ ಮಿಳ್ಳೆನೆ ಪೂರ್ತಿ ಮಿಳ್ಳೆ ಬಂದಿದೆ ಈ ಕಡೆ. ಸೊ ಈ ಕಡೆ ಒಂದೆರಡು ಹಿಂಗಾರದಲ್ಲಿ ನಿಮಗೆ ಕಾಯಿ ಬಂದಿದೆ.
ಪೂರ್ತಿ ಸರ್ ಕಾಯಿ ಬಂದಿದೆ ಸರ್.
ಸೊ ಯಾಕೆ ಫಸ್ಟ್ನೇ ಹಿಂಗಾರ ನಿಮಗೆ ಮಿಳ್ಳೆ ಆಗಿದೆ ಅಂದರೆ, ಫಸ್ಟ್ನೇ ಹಿಂಗಾರಕ್ಕೆ ನ್ಯೂಟ್ರಿಯೆಂಟ್ ಸಿಕ್ಕಿಲ್ಲ. ನೀವು ಮೇ ಜೂನಲ್ಲಿ ಪೋಷಕಾಂಶಗಳು ಮತ್ತೆ ಬಳಕೆ ಮಾಡಿದಿರಿ.
ಹ್ಞೂ ಸರ್,
ಸೊ ಆವಾಗ ಸ್ವಲ್ಪ ನ್ಯೂಟ್ರಿಯೆಂಟ್ ಸಿಗೋದಕ್ಕೆ ಈಗ ನ್ಯೂಟ್ರಿಯೆಂಟ್ಸ್ ನೈಟ್ರೋಜನ್ ಕೊಟ್ಟಿದ್ದೀವಿ, ಸೂಪರ್ ಕೊಟ್ಟಿದ್ದೀವಿ, ಪೊಟ್ಯಾಶ್ ಚೆನ್ನಾಗಿ ಕಾಯಿ ಕಾಯಿ ಕಚ್ಕೊಂಡಿದೆ.
ಚೆನ್ನಾಗಿ ಬಂದಿದೆ ಸರ್.
ಸೊ ಮಿಳ್ಳೆ ನೋಡಿ, ಎಲ್ಲ ಎಷ್ಟೋ ರೈತರು ಮಿಳ್ಳೆ ಗಿಡ ಅಂತಲೇ ಕನ್ಸಿಡರ್ ಮಾಡಿ ಅವಕ್ಕೆ ಏನೂ ನೆಗ್ಲೆಕ್ಟ್ ಮಾಡಿಬಿಟ್ರೆ ಸೊ ಅದು ಮಿಳ್ಳೆ ಆಗೇ ಉಳ್ಕೊಳ್ಳುತ್ತೆ. ಸೊ ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಸಮಗ್ರ ಕೃಷಿ ಕೃಷಿ ಪದ್ಧತಿನ ಅಳಸ್ಕೊಂಡು ಅಳವಡಿಸ್ಕೊಂಡು ಪೋಷಕಾಂಶಗಳ ನಿರ್ವಹಣೆ ಮಾಡಿದ್ರೆ ಈ ಥರ ಚೇಂಜಸ್ ಆಗುತ್ತೆ ಅನ್ನೋಕ್ಕೆ ನಿಮ್ಮದು ಈ ಗಿಡ ಸಾಕ್ಷಿಯಾಗಿದೆ ನಿಮಗೆ ಅಲ್ವಾ? ನೀವು ಏನು ಮಾಡ್ತೀರಿ, ಈಗ ಮಿಳ್ಳೆ ಅನ್ಕೊಂಡು ಬಿಟ್ಟೇ ಬಿಟ್ಟಿರ್ತೀರಿ, ಗೊಬ್ಬರನೇ ಹಾಕಲ್ಲ.
ಹ್ಞೂ, ಕೆಲವ್ರು ಗೊಬ್ಬರನೇ ಹಾಕಲ್ಲ ಅದಕ್ಕೆ, ಸುಮ್ಮನೆ ವೇಸ್ಟ್ ಅಲ್ಲ ಅಂತ ಹೇಳಿ.
ಹೌದು. ಸೊ ನೋಡಿ, ಅಡಿಕೆ ಈಗ ಈ ಕಡೆದ್ರಲ್ಲಿ ಕಚ್ಕೊಂಡಿರೋದೇ ನಿಮಗೆ ಗೊತ್ತಾಗಿದೆ.
ಹ್ಞೂ
ಈ ವರ್ಷದಿಂದ ನಿಮಗೆ ಹಿಂಗಾರ ಅದು ಕಾಯಿ ಕಚ್ಕೊಂಡಿರೋದು.
ಕಚ್ಕೊಂಡಿರೋದು ಸರ್. ಈ ಸತಿನೇ ಬಂದಿದೆ ಸರ್ ಎರಡು ಗೊನೆ ಅಷ್ಟೇ ಇಷ್ಟು ವರ್ಷದಲ್ಲಿ.
ನೋಡಿ, ಇದು ಪ್ರತಿ ವರ್ಷ ಮಾಣಿ ಆಗ್ತಕ್ಕಂಥ ಕಾಯಿ ಗಿಡ. ಇದರಲ್ಲಿ ಈಗ ಎರಡು ಮೂರು ಹಿಂಗಾರ ಕಾಯಿ ಕಟ್ಕೊಂಡಿದೆ, ನಿಮ್ಮ ಪಲ್ಪ್ ಬೆಳವಣಿಗೆ ಆಗಿದೆ. ಸೊ ಇನ್ನು ಒಂದು ಹಿಂಗಾರ ಪೂರ್ತಿ ಸಹಿತ ನಿಮಗೆ ಮಾಣಿನೇ ಬಂದಿದೆ.
ಮಾಣಿನೇ ಬಂದಿದೆ ಸರ್.
ಇದು ನಿಮಗೆ ತುದಿ ಭಾಗ ಕೆಂಪಾಗಿ ಮುಕ್ಕಾಲು ಭಾಗ ಹಸಿರಿದೆ ಅಂತ ಹೇಳಿದ್ರೆ ಇದು ಡಿಸಾರ್ಡ್ರೆ ಪೋಷಕಾಂಶಗಳ ಕೊರತೆಯಿಂದ ಆಗ್ತಕ್ಕಂಥದ್ದು. ಪೋಷಕಾಂಶಗಳು ಅದರಲ್ಲೂ especially magnesium and nitrogen sufficient ಸಿಗದೇ ಇದ್ದರೆ ನಿಮಗೆ ಯಾವುದು ನಿಮ್ಗೆ ಪಲ್ಪ್ ಬೆಳವಣಿಗೆ ಆಗ್ದೇ ಸೊ ಬರೀ ಮಾಣಿಯಾಗಿ ಉಳಿತದೆ. ಸೊ ಅದಕ್ಕೆ ಪೋಷಕಾಂಶಗಳ ನಿರ್ವಹಣೆನೇ ಸೂಕ್ತವಾದ ಪರಿಹಾರ. ಇದಕ್ಕೆ ಬೇರೆ ಆಲ್ಟರ್ನೇಟಿವ್ ನೀವೇನು ಮಾಡೋಕ್ಕೆ ಹೋಗ್ಬಾರ್ದು. ಅಡಿಷನಲ್ ಲಿಕ್ವಿಡ್ ಫಾರ್ಮಲ್ಲಾದರೂ ನೀವು ಗಿಡಕ್ಕೆ ಬುಡಕ್ಕೆ ಹುಯ್ತಾ ಹೋದರೆ ಸೊ ಅದನ್ನ ನೀಟಾಗಿ ನಾನು ಮಾಡ್ಕೊಡ್ತೀನಿ. ಇಂಥ ಗಿಡಗಳನ್ನ ನೀವು ಎಕ್ಸ್ಪೆಷಲಿ ಮಾಡಿ.
ಮಾಡ್ಬೇಕಾ ಸರ್?
ಇಂಥ ಒಂದೆರಡು ಗಿಡಕ್ಕೆ ನಿಮ್ಗೊಂದು ಎರಡೇ ಗಿಡಕ್ಕೇ ನೀವು
ಹಾಂ, ಇವೆರಡೇ ಇರೋದು, ಎರಡೇ ಗಿಡ ಸರ್ ಇಲ್ಲಿ. ಎರಡು ಅಥವಾ ಮೂರು, ಇನ್ನೊಂದು ಗಿಡ ಇರ್ಬೋದು ಸರ್.
ಹಾಂ ನೋಡಿ ಎಷ್ಟು ಒಂದು ದೊಡ್ಡ ಹಿಂಗಾರ ನಿಮ್ಗೆ ಅದು ಇಲ್ಲಾಂದ್ರೆ ಒಂದು ಹತ್ತು ಕೆ ಜಿ ಬರತ್ತಾ.
ಹೆಚ್ಚು ಕಮ್ಮಿ ಜಾಸ್ತಿನೇ ಐತೆ ಸರ್.
ಹೌದು, ಅದು ನೀವು ಉಳ್ಕ ಉಳ್ ಉಳಿತಾ ಇತ್ತು.
ವರ್ಷನೂ ಅಷ್ಟೇ ಸರ್, ಎಂಥ ಕಾಯಿ ಬಿಡುತ್ತಂದ್ರೆ ಅಷ್ಟು ಗಿಡ.
ಯಾಕೆ ಈಗ ನಿಮಗೆ ಇಷ್ಟು ವರ್ಷ ನಿಮಗೆ ಮಾಣಿ ಇದ್ದಿದ್ದು ಈಗ ಯಾಕೆ ಹಿಂಗಾರ ಕಾಯಿ ಬಲಿತಾ ಇದೆ ಅಂತ ಹೇಳಿದ್ರೆ, ಸೊ ಪೋಷಕಾಂಶಗಳು ಇಷ್ಟು ವರ್ಷ ಕೊಟ್ಟಿರೋದು ಉಪಯೋಗ ಈಗ ಚೆನ್ನಾಗಿ ಆಗ್ತಾ ಇದೆ ಅಂತ ಅರ್ಥ. ಗಿಡದಲ್ಲಿ ಗಟ್ಟಿತನ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷನೂ ನ್ಯೂಟ್ರಿಯೆಂಟ್ ಕೊಟ್ಟು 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 ಪೋಷಕಾಂಶಗಳು ಬ್ಯಾಲೆನ್ಸ್ಡ್ ಆಗಿ ಕೊಟ್ಟಾಗ ಗಿಡಕ್ಕೆ ಗಟ್ಟಿತನ ಬಂದಿದೆ. ಸೊ ಇವಾಗ ಕಾಯಿ ಕಟ್ಕೊಳ್ಳೋಕ್ಕೆ ಫೈಬರ್ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ, ಹಾಗಾಗಿ ಹಿಂಗಾರ ಕಟ್ಕೊಂಡಿದೆ. ಸೊ ನೋಡಿ ಈ ಕಡೆದೆಲ್ಲ ಆಲ್ರೆಡಿ ಕಾ
ಇಲ್ಲಿನ ರೈತರುಗಳು ಏನಂತಾರೆ, ಇಂಥ ಒಂದು ನೂರು ಗಿಡದಲ್ಲಿ ಒಂದು ಸಾವಿರ ಗಿಡದಲ್ಲಿ ಒಂದು ಮರಗಳು ಬರ್ತವೆ, ಇದು ಬಿಡೋದೇ ಹಿಂಗೆ ಅಂತ ತಿಳ್ಕೊಂತಾರೆ ಸರ್ ರೈತರುಗಳು.
ಹೌದು ಹೌದು, ಎಷ್ಟೋ ರೈತರು ಮಾಡಿದ ನೆಗ್ಲೆಕ್ಟ್ ಮಾಡ್ತಾರೆ, ಬಟ್ ಇದನ್ನ ನೀವು
ಹಿಂಗೆ ತಿಳ್ಕೊಳೋದು ಸರ್ ಇದು. ಮತ್ತೆ ಕೆಲವ್ರು ಗೊಬ್ಬರನೂ ಹಾಕೋದಿಲ್ಲ, ಸುಮ್ಮನೆ ಮಾಡಿದ ಇದಕ್ಕೆ ಹಾಕಿ ಏನ್ ಮಾಡೋದು ಅಂತ ಹೇಳಿ ಹಾಗೆ ಬಿಡ್ತಾರೆ.
ಹೌದು ಹೌದು
ನಾವು ಬಿಟ್ಟಿಲ್ಲ, ಹಾಗೆ ಅದು ಏನೈತೆ ಅದು ಹಾಕ್ತೀವಿ ಸರ್.
ನೀವು ಗಿಡಗಳು ಎಷ್ಟು ಹೆಲ್ತಿಯಾಗಿದೆ ನೋಡಿ, ಇದು ಗಿಡಗಳು ಹೆಲ್ತಿಯಾಗಿದೆ. ನಿಮಗೆ ಫಸಲು ಫಸಲಲ್ಲಿ ಇದು ಒಂದು ನೀವು ತುಂಬ ಗಿಡಗಳಲ್ಲಿ ಆದರೆ ಎಷ್ಟೋ ತೋಟಗಳಲ್ಲಿ ನಾನು ನೋಡಿದ್ದೀನಿ, ಸುಮಾರು ಗಿಡಗಳಲ್ಲಿ ಮಾಣಿ ಇದೆ, ಅವರು ನ್ಯೂಟ್ರಿಯೆಂಟ್ ನೈಟ್ರೋಜನ್ ಕೊಡ್ತಾನೇ ಇಲ್ಲ.
ಹಾಂ ಹಾಂ ಹಾಂ
ಸೊ ಸಿವಿಯರ್ ಆಗಿ ನೈ ಮಣ್ಣು ಪರೀಕ್ಷೆ ತಗೊಂಡಾಗ ನಾವೇನಾಗ್ತದೆ, ನೈಟ್ರೋಜನ್ ಕೊರತೆ ಸಿಕ್ಕಾಪಟ್ಟೆ ಇರ್ತದೆ.
ಹಾಂ ಸರ್.
ಸೊ ಇವರು ನೈಟ್ರೋಜನ್ ಹಸಿರೆಲೆ ಗೊಬ್ಬರ ಚೆನ್ನಾಗಿ ಮಾಡ್ಕೊಳ್ಬೇಕು, ಇಲ್ಲ ನೈಟ್ರೋಜನ್ ನಿಮಗೆ ರಾಸಾಯನಿಕ ಗೊಬ್ಬರ ರೂಪದಲ್ಲಾದ್ರೂ ಸರಿಯಾಗಿ ನಿರ್ವಹಣೆ ಮಾಡಬೇಕು. ಸೊ ಅದನ್ನು ಮಾಡಿದಾಗ ನಿಮಗೆ ನೈಟ್ರೋಜನ್ ಡೆಫಿಷಿಯನ್ಸಿಯಿಂದ ಮುಕ್ತ ಆಗ್ಬೋದು.
ನೋಡ್ರಿ, ಓ ಈ ಮೊನ್ನೆ ಗೊನೆ.
ತಿರ್ಸ್ರಿ, ಇಲ್ಲಿ ನೋಡ್ರಿ, ಈ ಕಡೆನೂ ಚೆನ್ನಾಗಿದೆ.